ಎಲ್ಲಮ್ಮ ಫೋನ್ ಅಂತ ಕೇಳ್ತಾ ಇರೋದು ಅಕ್ಕ. ತಗೊಂಡಿದ್ದೆ. ಇವತ್ತು ನೋಡೋ ಹುಡುಕ್ತಾ ಇದ್ದೀನಿ ಐಡಿಯಾ. ಹೌದಾ? ಓಕೆ, ಇವಾಗ ಟೈಮ್ 12 ಗಂಟೆ. ಫೋನ್ ಬಂದು.
Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಬೆಳಗಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಡೇ ಹೇಗಿರುತ್ತೆ, ಎಲ್ಲೆಲ್ಲಿ ಹೋಗ್ತೀನಿ ಅನ್ನೋದನ್ನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟಿಗೆ ಬಂದು ಗೋಧಿ ನುಚ್ಚು ಬರುತ್ತಲ್ಲ, ಗೋಧಿ ನುಚ್ಚಲ್ಲಿ ಉಪ್ಪಿಟ್ಟು ಥರ, ಈ ಪಲಾವ್ ಥರನೇ ಆಗ್ಬೋದು, ಗೋಧಿ ನುಚ್ಚಿನ ಪಲಾವ್ ಅಂತಲೇ ಹೇಳ್ಬೋದು. ಸೊ ಫುಲ್ ಕ್ಯಾರೆಟು, ತೊಗರಿಕಾಳು, ಬೀನ್ಸು, ಹಾಗೆ ಈರುಳ್ಳಿ, ಟೊಮೊಟೊ ಎಲ್ಲ ಒಗ್ಗರಣೆ ಮಾಡಿದ್ದೀನಿ. ಜಿಂಜರ್ ಗಾರ್ಲಿಕ್ನ ಜಜ್ಜಿಬಿಟ್ಟು ಹಾಗೆ ಎಣ್ಣೆನಲ್ಲಿ ಫ್ರೈ ಮಾಡಿಬಿಟ್ಟು ಹಾಕಿದ್ದೀನಿ. ಪೇಸ್ಟ್ ಹಾಕಿಲ್ಲ, ಜಜ್ಜಿಬಿಟ್ಟು ಹಾಗೆ ಹಾಕಿದೆ. ಯಾಕೆಂದರೆ ಇದು ದಿಢೀರಂತ ಪ್ಲ್ಯಾನ್ ಆಗಿತ್ತು. ಸೊ ಹೇಳ್ತಾನೆ ಇದ್ರು, ಗೋಧಿ ನುಚ್ಚಲ್ಲಿ ಮಾಡು ನಿಖಿತಾ, ಗೋಧಿ ನುಚ್ಚಲ್ಲಿ ಮಾಡು ಅಂತ. ನಾನು ನಾರ್ಮಲ್ ಉಪ್ಪಿಟ್ಟು ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊತ ಇದ್ದೆ. ಗೋಧಿ ನುಚ್ಚು ಇತ್ತಲ್ಲ, ಸರಿ ಇದರಲ್ಲೇ ಮಾಡಿಬಿಡೋಣ, ಪಲಾವ್ ಥರ ಮಾಡಿಬಿಡೋಣ. ಯಾಕೆಂದರೆ ಗೋಧಿ ನುಚ್ಚಲ್ಲಿ ನಾರ್ಮಲ್ ಉಪ್ಪಿಟ್ಟು ಥರ ಮಾಡೋಕ್ಕಾಗಲ್ಲ, ಯಾಕೆಂದರೆ ಅದು ದಪ್ಪ ದಪ್ಪ ಬರುತ್ತಲ್ವ. ಸೊ ಅದನ್ನು ಅನ್ನ ಥರ ಕುಕ್ಕರಲ್ಲೇ ಏನು ಕುಕ್ಕರಲ್ಲಿ ವಿಜಿಲ್ ಹಾಕ್ಸ್ಬೇಕು. ಇಲ್ಲಾಂದರೆ ನಾರ್ಮಲ್ ನಾವು ಬಾಣಲಿಲಿ ಮಾಡ್ತೀವಿ ಅಂದರೆ ತುಂಬ ಟೈಮ್ ತೊಗೊಳುತ್ತೆ. ನಾನು ಗೋಧಿ ನುಚ್ಚನ್ನ ತೊಳೆದುಬಿಟ್ಟು, ಅಂದರೆ ಹುರಿದು ತೊಳೆದು ಒಂದು ಸ್ವಲ್ಪ ನೆನೆ ಹಾಕ್ಲಿಕ್ಕೆ, ನೀರಲ್ಲಿ ನೆನೆ ಹಾಕ್ಲಿಕ್ಕೂ ಕೂಡ ಬಿಟ್ಟಿದ್ದೆ. ಅವಾಗ ಬೇಗ ಸ್ವಲ್ಪ ಅರಳುತ್ತೆ ಒಂದು ವಿಷಲ್ಗೆ ಅಂತ ಅದನ್ನ ಆ ರೀತಿ ಮಾಡಿದೆ. ಸೊ ಸುಮಾರು ಜನ ಗೋಧಿ ನುಚ್ಚು ಅಷ್ಟಾಗಿ ಯೂಸ್ ಮಾಡೋದಿಲ್ಲ, ಬನ್ಸಿ ರವೆನೂ ಯೂಸ್ ಮಾಡಿಬಿಡ್ತಾರೆ. ಬನ್ಸಿ ರವೆನೂ ಆಲ್ಮೋಸ್ಟ್ ಗೋಧಿ ನುಚ್ಚು ಥರನೇ ಬರುತ್ತೆ, ಸ್ವಲ್ಪ ಸಣ್ಣ ಬರುತ್ತೆ ಅಷ್ಟೇನೆ. ಸೊ ನೀವುಗಳು ಯಾವುದ್ರಲ್ಲಿ ಉಪ್ಪಿಟ್ಟು ಮಾಡ್ತೀರಾ? ಕೆಲವರು ಮೀಡಿಯಮ್ ರವೆಯಲ್ಲಿ ಮಾಡ್ತಾರೆ, ಕೆಲವರು ಬನ್ಸಿ ರವೆನಲ್ಲಿ ಮಾಡ್ತಾರೆ, ಕೆಲವರು ಚಿರೋಟಿ ರವೆನಲ್ಲೇ ಉಪ್ಪಿಟ್ಟು ಮಾಡ್ತಾರಂತೆ. ಸೊ ಒಬ್ಬೊಬ್ಬರು ಒಂದೊಂದರಲ್ಲಿ ರವೆನಲ್ಲಿ ಉಪ್ಪಿಟ್ಟು ಮಾಡ್ತಾರೆ. ನೀವುಗಳು ಯಾವ್ದು ಅದರಲ್ಲಿ ಮಾಡ್ತೀರಾ ಅನ್ನೋದು ಹೇಳಿ. ನಾನು ಯೂಶ್ವಲಿ ನನಗೆ ಮೀಡಿಯಮ್ ರವೆನಲ್ಲಿ ಉಪ್ಪಿಟ್ಟು ಮಾಡೋದು ಜಾಸ್ತಿ. ನಾನು ಬನ್ಸಿ ರವೆನಲ್ಲಿ ನಂಗೆ ಅಷ್ಟು ಇಷ್ಟ ಆಗೋದಿಲ್ಲ. ಅದೇ ಮಾಡಬೇಕಂದಾಗ ಈ ಥರ ತರಕಾರಿ ಎಲ್ಲ ಹಾಕ್ಬಿಟ್ಟು ಈ ಥರ ಮಾಡ್ತೀನಿ ಅಷ್ಟೇ. ಜೊತೆಗೆ ಪನ್ನೀರ್ ಬುರ್ಜಿನೂ ಕೂಡ ಮಾಡ್ತಾಯಿದ್ದೀನಿ ಚಪಾತಿ ಜೊತೆಗೆ. ನೀವೆಲ್ರಿಗೂ ಯೂಶ್ವಲಿ ಗೊತ್ತು, ಎರಡೆರಡು ತಿಂಡಿಗಳು ಮಾಡಲೇಬೇಕು, ಮಾಡಿಬಿಟ್ಟು ಅಡುಗೆ ಮಾಡಲೇಬೇಕು. ಏನಾದ್ರು ಸಾಂಬಾರು ರೈಸ್ ಮಾಡಲೇಬೇಕು. ಇಲ್ಲ ಅಂತಂದರೆ ಎರಡು ತಿಂಡಿ ಮಾಡಿದ್ರು ಇವಾಗ ಚಪಾತಿ ಮತ್ತು ಪನ್ನೀರ್ ಬುರ್ಜಿ ಏನಿದೆ ಅದನ್ನು ಆಫೀಸಿಗೆ ಲಂಚ್ ಬಾಕ್ಸಿಗೆ ಕಟ್ತೀನಿ. ಇಲ್ಲಿಗೆ ಏನಿದೆ ಇದು ಮಾಡಿದ್ದೀನಿ ಗೋಧಿ ನುಚ್ಚಿದ್ದು, ಅದನ್ನು ಇಲ್ಲಿ ಟಿಫನ್ಗೆ ಅಂತ ಕೊಡ್ತೀನಿ. ಸೊ ರೆಡಿ ಆಯಿತು. ಒಂದೆರಡು ವಿಷಲ್ ಹಾಕಿಸ್ದೆ ಅಷ್ಟೇ, ಚೆನ್ನಾಗಾಗಿತ್ತು. ಇದು ನಂಗೆ ಹೆಂಗಂದ್ರೆ ಖುಷಿ, ಮಕ್ಳಿಗೂ ತಿನ್ನೋದಕ್ಕೆ ಈಸಿ ಆಗುತ್ತಲ್ಲ, ಒಂಥರ ಚೆನ್ನಾಗಿರುತ್ತೆ, ಸಕ್ಕತ್ತಾಗಿತ್ತು, ಟೇಸ್ಟ್ ಚೆನ್ನಾಗಿ ಬಂದಿತ್ತು. ಇನ್ನು ಚಪಾತಿನೂ ಕೂಡ ಪಟ್ ಪಟ್ ಅಂತ ಮಾಡೋಣ. ನನಗೆ ಬೆಳಗ್ಗೆ ಟೈಮ್ ಕೆಲಸ ಅಂತಂದರೆ ಬೇಗ ಬೇಗ ಆಗಿಬಿಡ್ಬೇಕು, ಟಕ ಟಕ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ ಬೇಗ ಬೇಗ. ಯಾಕೆಂದರೆ ಎಲ್ಲ ಕೆಲಸನೂ ಮುಗಿಸಿ ನಾನು ಖುಷಿಮಾಗೆ ಏನಾಗುತ್ತೆ, ಎಲ್ಲ ಕೆಲಸ ಮುಗಿಸಿದ್ರು ಖುಷಿಮಾ ಎದ್ದೇಳೋದಿಲ್ಲ, ಎಷ್ಟು ಎಬ್ರಿಸಿದ್ರು ಎದ್ದೇಳ್ತಾ ಇರೋದಿಲ್ಲ. ಇನ್ನು ನಾವು ಬಲವಂತವಾಗಿ ಮಕ್ಕಳನ್ನ ಎಬ್ರಿಸೋದಕ್ಕೂ ಆಗೋದಿಲ್ಲ. ಸರಿ ಆಯಿತು ಮಲ್ಕೊಳ್ಳಿ ಬಿಡು, ಏನು ಇನ್ನೊಂದು ವರ್ಷ ಅಷ್ಟೇ, ಆಮೇಲೆ ಸ್ಕೂಲಿಗೆ ಹೋಗಿ ಶುರು ಮಾಡ್ತು ಅಂತಂದರೆ ಅವಾಗೆಲ್ಲ ಎಬ್ರಿಸೋದು ಇದ್ದಿದ್ದೇ ಅಲ್ವ ಮಕ್ಕಳನ್ನ, ಅಟ್ಲೀಸ್ಟ್ ಇವಾಗ ಮಲ್ಕೊಳ್ಳಿ ಅಂತ. ಇನ್ನು ಒಂದು ಸ್ವಲ್ಪ ಕೈ ಸುಟ್ಕೊಂಬಿಟ್ಟೆ ನೋಡಿ, ಅಲ್ಲಿ ಪಟ ಪಟ ಅಂತ ಮಾಡೋಕೆ ಹೋಗ್ಬಿಟ್ಟು ಇಲ್ಲಿ ಕೈ ಸುಟ್ಕೊಂಡೆ, ಸುಟ್ಟೋಗ್ಬಿಡ್ತು. ಈ ತುಂಬಾ ಸುಟ್ಟೋಯ್ತು ಹೆಬ್ಬೆರಳು. ಅದಕ್ಕೆ ಸ್ವಲ್ಪ ಪೇಯ್ನ್ ಆಗ್ತಾಯಿತ್ತು.
Welcome back. ಮತ್ತು ಇವಾಗ ಸಂಜೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಬಂದು ಕಾಫಿ ತೊಗೊಂಡೋಗುವ ಅಂತ ಹೇಳ್ಬಿಟ್ಟು ಬಂದೆ, ಅದಕ್ಕೋಸ್ಕರ ಕಾಫಿ ತೊಗೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಜೊತೆಗೆ ಸ್ವಲ್ಪ ಕೆಲಸಗಳಿದಾವೆ. ಸಂಜೆ ಆಗಲೇ 4:30 ಆಯಿತು, ಮೋಡ ಕವಿದ ವಾತಾವರಣ. ಸ್ವಲ್ಪ ಇವತ್ತು ಬಂದು ಹೊರಗಡೆ ಹೋಗ್ತಾ ಇದ್ದೀವಿ. ಟೈಟಲ್ ನೋಡಿರ್ತೀರಾ, ರಿಸೆಪ್ಷನ್ ಹೋಗಬೇಕು, ಕೀರ್ತಿಯವರ ತಂಗಿ ಮದುವೆ. ಸೊ ಆದ್ದರಿಂದ ಅಲ್ಲಿಗೆ ಇನ್ವೈಟ್ ಮಾಡಿದಾರಲ್ಲ, ಹೋಗಬೇಕು, ರಿಸೆಪ್ಷನ್ಗೆ ಹೋಗಿ ಬರುವ ಅಂತ ಹೇಳಿ ರೆಡಿ ಆಗಬೇಕು. ಯಾವ ಸೀರೆ ಉಟ್ಕೊಳ್ಳೋಣ ರಿಸೆಪ್ಷನ್ ಅಂತ ಅಂದಾಗ ಎಲ್ಲ ಪ್ಲ್ಯಾನ್. ಹಾಗೆ ಹೋಗಿ ಗಿಫ್ಟ್ ತರಬೇಕು, ಏನು ಗಿಫ್ಟ್ ಕೊಡೋಣ ಅನ್ನೋದೇ ಒಂದು ಇದು. ಸೊ ಅದಕ್ಕೆ ಹೋಗೊಂದಷ್ಟು ಹೋಗಿ ಹಾಗೇನೆ ಗಿಫ್ಟ್ ಏನಾದ್ರು ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನಮ್ಮ ಸ್ಟಾಫಿಗೆ ಕಾಫಿ ತೊಗೊಂಡು ಹೋಗ್ಬೇಕಾಯ್ತು, ಕಾಫಿ ತೊಗೊಂಡು ಹೋಗಿ ಕೊಟ್ಟು ನಾನು ಆಮೇಲೆ ಅಲ್ಲಿ ಹೋಗೋಣ ಅಂತ. ಇನ್ನೂ ಒಂದು ಸ್ವಲ್ಪ ಈ ಲಿಕ್ವಿಡು ಏನು ಫ್ಲೋರ್ ಕ್ಲೀನ್ ಮಾಡೋದಕ್ಕೆ ಲಿಕ್ವಿಡ್ ಎಲ್ಲ ತರಬೇಕಾಯ್ತು, ಹಾಗೆ ಹೋಗೋಣ ಅಂತ ಹೇಳಿ. ಸೊ ಬನ್ನಿ, ಹಾಗೆ ಏನೇನೆಲ್ಲ ಆಗುತ್ತೆ ಏನೇನೋ ಚಿಕ್ಕ ಚಿಕ್ಕದಾಗಿ ಹಾಗಾಗಿ ಅಪ್ಡೇಟ್ ಕೊಡ್ತೀನಿ, ಓಕೆನಾ?
ಇವತ್ತು ಕೀರ್ತಿಯವರ ಸಿಸ್ಟರ್ ಮದುವೆ ಆಗಿರೋದ್ರಿಂದ ಏನು ಗಿಫ್ಟ್ ತೊಗೊಳ್ಳೋಣ, ಏನು ಗಿಫ್ಟ್ ತೊಗೊಬರೋಣ ಅಂತ. ಸೊ ಇಲ್ಲಿಗೆ ಬಂದೆ, ಶಾಪ್ಗೆ ಬಂದೆ, ಒಂದು ಏನಾದ್ರು ಬೆಳ್ಳಿ ಐಟಮ್ ಥರ ಹಿಂಗೆ ಕೊಡೋಣ ಅಂತ ಹೇಳಿ. ಆಮೇಲೆ ಒಂದು ಇದನ್ನೇನು ಗಿಫ್ಟ್ ಬಾಕ್ಸ್ ಥರ ಒಂದು ದೇವ್ರ ಮನೇಲಿ ಇಡೋ ಥರ ಚೆನ್ನಾಗಿತ್ತು. ನಂಗೆ ಅದು ಇಷ್ಟ ಆಯಿತು ಪರ್ಸ್ನಲಿ, ಅದು ತುಂಬ ಇಷ್ಟ ಆಯಿತು. ಅದರಲ್ಲಿ ಆ ಥರ ಇನ್ನೂ ಒಂದಷ್ಟು ಬಾಕ್ಸ್ಗಳು ಕೊಡಿ ಅಂತ ನಾನು ಹೇಳಿದೆ ಅವ್ರಿಗೆ. ಈ ಥರ ಗೃಹ ಪ್ರವೇಶ, ಈ ಥರ ಇನ್ನು ಮ್ಯಾರೇಜ್, ಈ ಥರ ಫಂಕ್ಷನ್ಗಳಿಗೆ ಚೆನ್ನಾಗಿರುತ್ತೆ ಅದು ಗಿಫ್ಟ್ ಬಾಕ್ಸ್ ಥರ. ಸೊ ಆ ಥರ ಇತ್ತು, ಒಂದು ತಗೊಂಡೆ. ಅವರು ಒಂದಷ್ಟು ಆಪ್ಷನ್ಸ್ ತೋರಿಸಿದ್ರು, ನಂಗೆ ಅದು ಇಷ್ಟ ಆಗಲಿಲ್ಲ. ಸೊ ರೆಗ್ಯುಲರಾಗಿ ನಾನು ಇಲ್ಲಿ ತೊಗೊಳ್ಳೋದು ಜ್ಯುವೆಲರ್ಸ್ನ, ಕೆಲವೊಂದು ಜ್ಯುವೆಲರ್ಸ್ನ ಇಲ್ಲಿ ತೊಗೊಳ್ತಾ ಇರ್ತೀನಿ. ಆಮೇಲೆ ಅದನ್ನು ತಗೊಂಡೆ. ತಗೊಂಬಿಟ್ಟು ನನಗೂ ಟೈಮಿಲ್ಲ, ಹೊರಡಬೇಕು, ಇಲ್ಲೇ ಸೇರ್ಕೊಂಬಿಟ್ಟಿದ್ದೀನಿ. ಇನ್ನು ಖುಷಿಮನ ಸ್ಕೂಲಿಂದ ಕರ್ಕೊಬೇಕು, ಕರ್ಕೊಂಡು ಮನೆಗೆ ಹೋಗಿ ರೆಡಿ ಕೂಡ ಆಗಬೇಕು. ಆಗಲೇ 5:45 ಅಂತ ಅನಿಸುತ್ತೆ. ಸೋಮ್ಗೆ ಹೇಳಿದ್ದೆ ನಾನು 6 ಗಂಟೆ ಅಷ್ಟರಲ್ಲಿ, 6, 6:30 ಅಷ್ಟರಲ್ಲಿ ಹೊರಡೋಣ ಸೋಮ್ ಅಂತ. ಯಾಕಂದರೆ ಅದು ಏನು ಮಾಗಡಿ ರೋಡ್ ಅಲ್ಲಿ ಇದ್ದಿದ್ದು, ಮಾಚೋಹಳ್ಳಿ ಅಂತೇನೋ ಬರುತ್ತಲ್ಲ ಅಲ್ಲಿ ಮ್ಯಾರೇಜ್ ಇದ್ದಿದ್ದು. ಆದ್ದರಿಂದ ನಾವು ಕೂಡ ಬೇಗ ಹೋಗೋಣ, ಸೊ ಬೇಗ ಹೋಗಿ ಬೇಗ ಬಂದುಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸರಿ, ಇಲ್ಲಿ ತುಂಬ ದಿನ ಆಗಿತ್ತು ಶಾಪಿಗೆ ಬಂದು. ಅವ್ರೇನೋ ಹೇಳ್ತಾಯಿದ್ರು, ಹೊಸ ಹೊಸ ಕಲೆಕ್ಷನ್ ಬಗ್ಗೆ ಏನೋ ಹೇಳ್ತಾಯಿದ್ರು. ಅದನ್ನು ಮಾತಾಡ್ಕೊಂಡು ಹಂಗೆ ನಿಂತ್ಕೊಂಡೆ. ಬರ್ತಾ ಹಂಗೆ ಒಂದು ಸ್ವಲ್ಪ ಮನೆ ಒರೆಸೋದಕ್ಕೆ ಮತ್ತು ಇಲ್ಲಿ ಶಾಪ್ಗೆ ಕ್ಲೀನ್ ಮಾಡೋದಕ್ಕೆ, ಫ್ಲೋರ್ ಒರೆಸೋದಕ್ಕೆ ಇದು ಲಿಕ್ವಿಡ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಅದೆಲ್ಲ ತಗೊಂಡು ಖುಷಿಮ ಕರ್ಕೊಂಬಂದೆ. ಖುಷಿಮ ಹೆಂಗೆ ಗೊತ್ತಾ, ಅಂಜುನ ಅಷ್ಟು ದೂರ ಬರ್ತಿದ್ದಾಗೆ ಅಂಜು ಅಂಜು ಅಂತ ಕೂಗ್ಕೋತಾಳೆ. ಸೊ ಇವಳು ಔತ್ಕೊಂಡು ಅವಳನ್ನು ವ್ಯಾ ಅಂತ ಎದುರಿಸೋದು ಆ ಥರ ಎಲ್ಲ ಮಾಡ್ತಾ ಇರ್ತಾಳೆ. ಆದ್ದರಿಂದ ಅಂಜು ಅಂಜು ಅಂತೆಲ್ಲ ಇದು ಮಾಡ್ತಾ ಇರ್ತಾಳೆ. ಅವಳಿಗೆ ಇಷ್ಟ ಮಕ್ಕಳಂದರೆ, ಆಟ ಆಡಿಸ್ತಿದ್ಲು. ಸರಿ, ಇನ್ನು ನನ್ನ ಮಗಳು ಅಲ್ಲೇ ನಿಂತ್ಕೊಂಡು ಹಂಗಂಗೆ ಡ್ಯಾನ್ಸ್ ಮಾಡ್ತಾಯಿದ್ಲು. ಸರಿ ಬಾರವ್ವ ಹೋಗೋಣ, ಟೈಮ್ ಆಗಿಬಿಡುತ್ತೆ, ಇನ್ನೂ ರೆಡಿ ಆಗಬೇಕು, ಯಾವ ಸೀರೆ ಉಟ್ಕೋಬೇಕಂತ ಪ್ಲ್ಯಾನ್ ಮಾಡಿಲ್ಲ ಅಂತ ಅಂದ್ಬಿಟ್ಟು ಹೊರಟ್ವಿ ಮನೆಗೆ.
ಫ್ರೆಂಡ್ಸ್, welcome back. ಮತ್ತೆ ಇವಾಗ ರೆಡಿ ಆಗಿದ್ದಾಯಿತು ಕೀರ್ತಿರ ಸಿಸ್ಟರ್ ಮದುವೆಗೆ ಹೋಗೋಕ್ಕೆ ಅಂತ ಹೇಳ್ಬಿಟ್ಟು ಒಂದು ಫ್ಯಾನ್ಸಿ ಸ್ಯಾರಿ ವೇರ್ ಮಾಡಿದ್ದೀನಿ. ಇದು ಎಲ್ಲಿ ತೊಗೊಂಡಿದ್ದು, ಭದ್ರಾವತಿನಲ್ಲಿ ತೊಗೊಂಡಿದ್ದು. ಇದು ಅಮ್ಮ ತೀರೋದಾಗ ಈ ಸ್ಯಾರಿನ ನಾನು ತಗೊಂಡಿದ್ದೆ. ಇವತ್ತು ನೋಡೋ ಚಾನ್ಸ್ ಸಿಕ್ಕಿದೆ. ಸಿಂಪಲ್ ಸಿಂಪಲ್ ವರ್ಕ್ ಇರೋ ಅಂತಹ ಸ್ಯಾರಿ ಇದು. ಆವಾಗ ಹೆಣ್ಮಕ್ಳಿಗೆ ಏನಾದ್ರು ಕೊಡಿಸ್ಬೇಕು ಅಂತೆಲ್ಲ ಹೇಳ್ತಿದ್ರಲ್ಲ, ಆ ಟೈಮ್ನಲ್ಲಿ ಅಮ್ಮಂಗೆ ನಾ ಹೆಣ್ಮಕ್ಳು ತೊಗೊಳೋಕೆ ಅಮ್ಮಂಗೆ ಎಡೆಡ ನಮ್ಮ ಅಮ್ಮಗೂ ಈ ಥರ ಫ್ಯಾನ್ಸಿ ಸ್ಯಾರಿ ಸಿಂಪಲಾಗಿ ಅಂದರೆ ಇಷ್ಟ ಆಯಿತು, ಎಡೆ ಇಡ್ಲಿಕ್ಕೆ ಅಂತ ಅಮ್ಮಂಗೆ ತೊಗೊಂಡಿದ್ದೆ. ಆ ಟೈಮ್ನಲ್ಲಿ ತೊಗೊಂಡಿದ್ದೆ. ಇವಾಗ ಇಲ್ಲಿ ಈ ಟೈಪ್ ಇದೆ. ತುಂಬ ವಜೆ ಅನ್ನೋ ಥರ ಇರಲ್ಲ, ತುಂಬ ಬ್ಯೂಟಿಫುಲ್ ಆಗಿ ಸಿಂಪಲ್ ಆಗಿ ಕಾಣಿಸುತ್ತೆ. ಸೊ ಹಾಗೆ ಬ್ಲೌಸ್ ವರ್ಕ್ ಬಂದ್ಬಿಟ್ಟು ಈ ಥರ ಇದು ಫ್ರಂಟಲ್ಲಿ ಬರುತ್ತೆ, ಫುಲ್ ಡಿಸೈನ್ ವರ್ಕ್ ಎಲ್ಲ ಫುಲ್ ಫ್ರಂಟಲ್ಲಿ ಬರುತ್ತೆ. ಬ್ಯಾಕ್ ಹುಕ್ ಇಡ್ಸಿರೋ ಅಂಥದ್ದು. ಸೊ ಈ ಥರ ಇದೆ. ಇವಾಗ ಅಪ್ಪ ಮಗಳು ಕೆಳಗಡೆ ಹೋದರು, ನಾನು ರೆಡಿ ಆಗೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಯಿತು. ಮುಂದೆ ಕ್ರಾಫ್ಟ್ ತೆಗಿಯೋಣ ಇಲ್ಲ ಸೈಡ್ ಕ್ರಾಫ್ಟ್ ತೆಗಿಯೋಣ ಅನ್ನೋ ಒಂದು ಸ್ವಲ್ಪ ಟೆನ್ಷನ್ ನನಗೆ. ಯಾಕೋ ಇತ್ತೀಚೆಗೆಲ್ಲ ಸೆಂಟ್ರ್ ಜಾಸ್ತಿ ಇಷ್ಟ ಆಗ್ತಾಯಿದೆ. ಸುಮಾರು ಜನ ಸೆಂಟ್ರ್ ತೆಗಿಬೇಡಿ ನಿಖಿತಾ ಅಂತ ಹೇಳ್ತಾರೆ. ನಂಗೆ ಇಷ್ಟ ಇಲ್ಲ. ಫ್ರೀ ಹೇರ್ ಬಿಟ್ರೂ ಓಕೆನಾ, ಫ್ರೀ ಹೇರ್ ಚೆನ್ನಾಗಿರುತ್ತೆ. ಸೊ ನೋಡುವ ಅಲ್ಲಿ ಹೋದ್ಮೇಲೆ ಹೆಂಗೆ ಹೆಂಗೆ ನನ್ನ ಕಂಫರ್ಟಬಲ್ ಹೆಂಗಿರುತ್ತೋ ಹಾಗೆ ಮಾಡ್ಕೊತೀನಿ ಹೇಗೆ. ಓಕೆ, ನನ್ನ ಔಟ್ಲುಕ್, ಕಂಪ್ಲೀಟ್ ಔಟ್ಲುಕ್ ಈ ಥರ ಇದೆ ನೋಡಿ. ಚೆನ್ನಾಗಿ ಕಾಣಿಸ್ತಿದ್ದೀರಾ? ಚೆನ್ನಾಗಿದೆಯಾ? ಸೂಪರಾ? ನೀವು ಹೇಳಬೇಕು. ನಿಮಗೇನಂದರೆ ಇದು ವರ್ಕ್ ಇರೋದ್ರಿಂದ ಎಲ್ಲ ಹೋಗಿ ಮರ್ಚ್ಕೊಳ್ಳುತ್ತೆ, ಸೊ ಹಿಂಗಾಗ್ತಾಯಿದೆ. ಓಕೆ, ನನಗೆ ಹಿಂಗೆ ಇಷ್ಟ ಆಗ್ತಾಯಿದೆ. ನೀಟಾಗಿ ಕ್ರಾಫ್ಟ್ ತಕ್ಕೊಂಡು ಇಲ್ಲಿ ಹೀಗೊಂದು ಸಿಂಪಲಾಗಿ ಹಿಂಗೆ ಕ್ಲಿಪ್ ಹಾಕ್ತೀವಿ. ಓಕೆ, ಸೊ ಬನ್ನಿ ಹೊರಡುವ. ಸೋಮ ಆರೇನು ಮಾಡ್ತಾವ್ರೆ ಕೆಳಗಡೆ ಆಗಲೇ, ಆದ್ದರಿಂದ ನೀವು ಹೊರಡುವ. ಮರ್ತರು ಗಿಫ್ಟ್ ಮರಿಬಾರ್ದು, ಗಿಫ್ಟ್ ತಂದಿದ್ದೀನಿ. ಗಿಫ್ಟ್ ಕೂಡ ಇಟ್ಕೊಂಡು ಒಂದು ಸಿಂಪಲಾಗಿ ನನ್ನ ಏನು ಸ್ಯಾರಿಗೆ ಮ್ಯಾಚ್ ಆಗೋ ಥರ. ನನಗೆ ಇದು ಲ್ಯಾವೆಂಡರ್ ಕಲರ್, ಬೇಬಿ ಪಿಂಕ್, ಈ ಸ್ಯಾರೀಸ್ ಕಲರ್ ಅಂದರೆ ತುಂಬ ಇಷ್ಟ ಯೂಶ್ವಲಿ ಸ್ಯಾರಿಗಳಲ್ಲಿ ಎಕ್ಸ್ಪೆಷಲಿ. ಆದ್ದರಿಂದ ಅದೇ ಸೇಮ್ ಕಲರಲ್ಲೂ ಪರ್ಸ್ ಇತ್ತು. ಸೊ ಚೆನ್ನಾಗಿದೆಯಲ್ಲ ಅಂತ ಹೇಳ್ಬಿಟ್ಟು ಅದನ್ನೊಂದು ತೊಗೊಂಡಿದ್ದೀನಿ ಇಷ್ಟೇ. ಬ್ಯಾಗು ಅದೆಲ್ಲ ನಂಗೊಂಥರ ಅದು ಹಿಡ್ಕೊಳ್ಳೋಕ್ಕೆ ಒಂಥರ ಹಿಂಸೆ ಯಾವ ಬ್ಯಾಗ್ಗಳನ್ನು, ಅದರಿಂದ ಬ್ಯಾಗ್ ಇಲ್ಲ, ಸಿಂಪಲ್ ಇಷ್ಟೇ. ನೈಟ್ ಟೈಮ್ ಈ ಥರ ರಿಸೆಪ್ಷನ್ಗಳಿಗೆ, ನೈಟ್ ಯಾವುದೇ ಬರ್ತಡೇ ಪಾರ್ಟಿಗಳಿಗೆ ಈ ಥರ ಜಿಗಮಗ ಸ್ಟೋನ್ ಇರುವಂತಹ ಏನು ಸ್ಯಾರಿ ಡ್ರೆಸ್ಸಸ್ ಹಾಕೊಳ್ಳೋಕ್ಕೆ ಚಂದ ಕಾಣಿಸುತ್ತೆ. ನಾನು ಇವಾಗ ನೋಡಿ ಸಕ್ಕತ್ತಾಗಿದೆ ಸ್ಯಾರಿ, ಆ್ಯಕ್ಚುಲಿ ಮಸ್ತಿದೆ. ಉಟ್ಕೊಳ್ಳೋ ಅವಕಾಶ ಇವಾಗ ಸಿಕ್ಕಿದೆ ಅಷ್ಟೇ. ಯಜಮಾನ್ರು ಅಂತವ್ರೆ. ಖುಷಿಮಾನೇ ತೋರಿಸ್ತಾ ಇಲ್ಲ, ನಂಗೆ ತೋರ್ಸೋಕೆ ಟೈಮೇ ಇಲ್ಲ. ಖುಷಿಮಾ, ಹಾಯ್ ಖುಷಿಮಾ, ಎಂತ ಮಾಡ್ತಾ ಇದ್ದಿ? ಅಯ್ಯೋ ಸ್ವಾಮಿ ಎಲ್ಲ ಚೆಲ್ತೈತೆ ಅಲ್ಲಿ ನೋಡಿ, ಏನದು ಖುಷಿಮಾ? ಅಯ್ಯೋ ಹಾಂ, okay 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 okay, moong dal. ಹೇಳಿ ಇವಾಗ ಹೇಳಿ.
ಇವ್ರಿಬ್ರು ಗಂಡ ಹೆಂಡತಿ ತರ ಹೋಯ್ತಾರೆ, ಪಲ್ಲಕ್ಕಿ ಬೇರೆ ಮುಂದೆ ಹೋಗ್ತೈತೆ ನೋಡಿ, ಅವಾಗ್ಲೇ ನೋಡ್ಬೇಕಾಗಿತ್ತು,
ಪಲ್ಲಕ್ಕಿ ಅಂತೆ. ಇಬ್ಬ ಆ ಕಡೆ ಲೆಫ್ಟ್ ಒಂದ್ ಬಸ್, ರೈಟ್ ಒಂದ್ ಬಸ್, ಎರಡು ಒಟ್ಟೊಟ್ಟಿಗೆ ಮಾತಾಡ್ಕೊಂಡು ಹೋಗತ್ರ.
ಮತ್ತೆ ಇದು ಪಲ್ಲಕ್ಕಿ ಅಂತ ಬೇರೆ, ಆದ್ರೆ
ಇದು ಅಯ್ಯೋ ವಾಕಾರ ಸಾ ಸಮ್ ಇದು ಸೋಮ್ ಏನದು?
ಏನೋ ಗೊತ್ತಿಲ್ಲ ತಾಯಿ.
ವಾಕಾರ ನಾನು ಇದೇ ಇವತ್ತೇ ನೋಡ್ತಾ ಇರೋದು, ನಂಗೆ ಗೊತ್ತಿಲ್ಲ.
KSRTC ತರ.
ಏನು ವಾಣಿಜ್ಯನ? ಅಲ್ಲ ಅಲ್ಲ, ವಾಯುವ್ಯನ?
ವಾಣಿಜ್ಯ.
ಅಯ್ಯೋ ಏನೋ ಗೊತ್ತಿಲ್ಲ, ಯಾಕೆ ಸುಮ್ಮನೆ. ನೀವು ಹೇಳಿ, ಇದೇನ್ ಮೀನಿಂಗ್ ಹೇಳಿ. ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆ, ಓಕೆ. ವಾ ಅನ್ನೋದೇನು ಅಂತ ಗೊತ್ತಾಗಿಲ್ಲ ನಂಗೆ. ನಿಮ್ಗೆ ಯಾರಿಗಾರು ಗೊತ್ತಿದ್ರೆ ಹೇಳಿ.
ಕೈ ತೆಗಿ, ನೀನು ಗಾಡಿ ಓಡಿಸ್ತಾ ಇದೀನಿ ಕಣೆ ನಿಕ್ಕಿ.
ನನ್ನ ಮಗಳು ಹಿಂದೆ ಹಾಕಿದ್ದೀನಿ, ಹಿಂದೆ ಕೂರಿಸ್ಬಿಟ್ಟಿದ್ದೀನಿ. ಆರಾಮ್ ಟ್ರಾಫಿಕ್ಕು, ಅಯ್ಯೋ ಎಷ್ಟು 1 ಅವರ್ ಬೇಕು ಅಲ್ಲಿಗೆ ಹೋಗೋದಕ್ಕೆ. ಎಷ್ಟು ಕಿಲೋಮೀಟ್ರ್? 18 ಕಿಲೋಮೀಟ್ರ್ ತೋರಿಸ್ತೈತೆ ನಮ್ಮ ಮನೆಯಿಂದ.
ಬೆಂಗಳೂರಿಂದ ಆಚೆ ಹೋಗೋಷ್ಟರಲ್ಲಿ ಸ್ವಲ್ಪ ಕಷ್ಟ. ಅಲ್ಲಿಂದ ಅಲ್ಲಿಗೆ ಮಾಗಡಿ ರೋಡ್ ಏನಂತ ಅನ್ಸಲ್ಲ, ರಿಂಗ್ ರೋಡಲ್ಲಿ ಹೋಗ್ಬಿಡ್ಬೋದು. ಇನ್ನು ಹೋದ್ವಿ, ಒಂದು ಅರ್ಧ ಗಂಟೆ ಅಷ್ಟೇ ರೀಚ್ ಆದ್ವಿ. ಇದು ಮಾಚೋಳಿ ಏನು ಮಾಗಡಿ ರೋಡಲ್ಲಿ ಬರೋದು ಮಮತಾ ಕನ್ವೆನ್ಷನ್ ಹಾಲ್ ಅಂತ. ನಾವು ಹೋಗೋಷ್ಟಕ್ಕೆ 8:45 ಆಗ್ಬಿಟ್ಟಿತ್ತು. ಸೊ ಆಲ್ಮೋಸ್ಟ್ ಎಷ್ಟೋ ಜನ ಅಲ್ಲೇ ಹೊರಡ್ತಾಯಿದ್ರು, ಊಟ ಎಲ್ಲ ಮುಗಿಸ್ಕೊಂಡು ಹೊರಡ್ತಾಯಿದ್ರು. ನಾ ಇರಲಿ ಬಿಡು, ಏನು ಮಾಡೋಕ್ಕಾಗಲ್ಲ, ಟ್ರಾಫಿಕ್ಕು ಅದು ಇದು ಇದ್ದೇ ಇರುತ್ತಲ್ವ. ಬೆಂಗಳೂರು ಅಂತ ಹೇಳಿದಾಗ ನಾವೆಲ್ಲಿ ಟೈಮಿಂಗ್ಸಿಗೆ ಹೋಗಿ ತಲುಪೋದು ತುಂಬಾ ಕಷ್ಟ. ಸೊ ಆಮೇಲೆ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಬರ್ತೀನಿ, ನೀವು ಹೋಗಿ ಅಂತ ಹೇಳ್ಬಿಟ್ಟು. ಕನ್ವೆನ್ಷನಲ್ಲಿ ತುಂಬ ಚೆನ್ನಾಗಿತ್ತು, ದೊಡ್ಡದಾಗಿತ್ತು, ಹಾಗೆ ಡೆಕೋರೇಷನ್ ಕೂಡ ಅಷ್ಟೇ ಎಲ್ಲ ಚೆನ್ನಾಗಿ ಮಾಡಿದರು. ಇನ್ನು ಏನಂತಂದರೆ ಇದೊಂಥರ ಹೊಸ ಫ್ಯಾಮಿಲಿ, ನಮಗೆ ಹೊಸಬ್ರು ಗೊತ್ತಿಲ್ಲ, ಕೀರ್ತಿ ಫ್ಯಾಮಿಲಿ, ಕೀರ್ತಿಯವ್ರು ಮಾತ್ರ ಬಿಟ್ಟರೆ ಇನ್ಯಾರೂ ನಮಗೆ ಗೊತ್ತಿಲ್ಲ. ಆದರೆ ನಂಗೆ ಆ ಥರ ಏನು ಅಷ್ಟೊಂದು ಫೀಲ್ ಆಗ್ತಾ ಇರಲಿಲ್ಲ, ಅಂದರೆ ಯಾವುದೋ ಹೊಸಬ್ರು ಬಂದಿದ್ದೀನಿ ಅನ್ನೋ ಥರ ಏನು ಫೀಲ್ ಆಗ್ತಾ ಇರಲಿಲ್ಲ.
ಕೀರ್ತಿ ಅವ್ರ ಸಿಸ್ಟರ್ಸ್ ಎಲ್ಲ ಗೊತ್ತಿರೋದ್ರಿಂದ ಓಕೆ ಅನ್ನೋ ಥರ ಅನ್ನಿಸ್ತಾ ಇತ್ತು. ಹಾಗೆ ಇನ್ನೂ ಎಷ್ಟೋ ಜನ ಅಂದರೆ ಗಂಡಿನ ಮನೆ ಕಡೆಯವರಾಗಿರ್ಬೋದು, ಹೆಣ್ಣಿನ ಮನೆ ಕಡೆಯವರಾಗಿರ್ಬೋದು, ಎಷ್ಟೋ ಜನ ನನ್ನ ನೋಡಿಬಿಟ್ಟು ಕಂಡುಹಿಡಿತಾರೆ, ನಿಖಿತವ್ರು ಬಂದ್ಬಿಟ್ಟಿದ್ದಾರೆ, ನಿಖಿತವ್ರು ಬಂದ್ಬಿಟ್ಟಿದ್ದಾರೆ ಅಂತ ಹೇಳಿ ಎಷ್ಟೊಂದು ಜನ ಬಂದು ಮಾತಾಡ್ಸಿದ್ರು ಕೂಡ. ಕೆಲವರು ಬಂದು ಮಾತಾಡ್ಸಿದ್ರು, ಇನ್ನು ಕೆಲವರು ಈ ಇವ್ರು ನಿಖಿತಾ ಅಲ್ವಾ, ನಿಖಿತಾ ಅಲ್ವಾ ಅಂತ ಹೇಳಿ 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 ಮಾತಾಡ್ಬಿಟ್ಟು ಹಂಗೆ ಹೋಗ್ತಾಯಿದ್ರು. ಅದು ನನಗೆ ನೀಟಾಗಿ ಗೊತ್ತಾಗ್ತಾಯಿತ್ತು, ಆಯಿತಾ. ಇನ್ನು ಇವರು ಕೀರ್ತಿ ಮನೆ ಕಡೆಯವರು, ಅವರು ಕೀರ್ತಿ ಕೇಳ್ತಿದ್ರಂತೆ, ನಿಖಿತವ್ರು ಕರ್ದಿಲ್ವಾ, ನಿಖಿತವ್ರು ಬರಲ್ವಾ ಅಂತ ಹೇಳ್ತಿದ್ರಂತೆ. ಸೊ ಅವರು ಕೂಡ ಬಂದು ಮಾತಾಡ್ಸಿದ್ರು. ನಿಖಿತವ್ರ ಕಸಿನ್, ಸಾರಿ, ಕೀರ್ತಿಯವ್ರ ಕಸಿನ್ ಅಂತೆ. ಆ್ಯಂಡ್ ಕೀರ್ತಿ ಸಖತ್ತಾಗಿ ಕಾಣಿಸ್ತಾಯಿದ್ರು. ನಂಗೆ ತುಂಬ ಇಷ್ಟ ಆಯಿತು ಅದು. ರಾಯಲ್ ಬ್ಲೂ ನನ್ನ ಫೇವ್ರೆಟ್ ಕಲರು. ಮತ್ತು ಅಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ರಲ್ಲ ಅವರು ಅಷ್ಟೇ, ಕೀರ್ತಿ ಫ್ರೆಂಡ್ ಅವರ ಅತ್ತೆನೋ ಅಮ್ಮನೋ ಅಂದರು, ಮರ್ತೇ ಬಿಟ್ಟೆ. ಅವರು ಕೂಡ ಅಷ್ಟೇ, ನಾನು ಕೀರ್ತಿ ಕೇಳ್ತಿದ್ದೆ, ನಿಖಿತಾ ಬಂದಿಲ್ವಾ ಅಂತ ಕೇಳ್ತಾ ಇದ್ದೆ, ಸೊ ಅಷ್ಟರಲ್ಲಿ ಬಂದ್ರಿ ನಾವು ಹೊರಡೋಷ್ಟರಲ್ಲಿ ಅಂತ ಅಂದರು. ಅವ್ರ ಜೊತೆನೂ ಮಾತಾಡಿದ್ವಿ. ಇನ್ನು ಕೀರ್ತಿಯವರ ಹಸ್ಬೆಂಡ್ ಬಂದಿದ್ದಾರೆ, ಮುರಳಿ ಅಣ್ಣನೂ ಕೂಡ ಆಸ್ಟ್ರೇಲಿಯಾದಿಂದ ಬಂದಿದ್ದಾರೆ ಮದುವೆಗೆ ಅಂತಾನೆ. ಸೊ ಅವ್ರನ್ನೂ ನೋಡಿ ಖುಷಿ ಆಯ್ತು. ಇವತ್ತೇ ನಾನು ಅವ್ರನ್ನ ಡೈರೆಕ್ಟಾಗಿ ನೋಡಿ ಮಾತಾಡಿಸಿದ್ದು. ಹಾಗೆ ಫೋಟೋ ತೊಗೊಳ್ಳೋಣ ಬಾ ಅಂತ. ರಿಧಿನೂ ಕೂಡ ಸೇಮ್, ಇಬ್ಬರು ಅಮ್ಮ ಮಗಳೂ ಒಂದೇ ಟೈಪ್, ಒಂದೇ ಥರನೇ ಮ್ಯಾಚಿಂಗ್ ಇದು ಮಾಡಿದರು, ಟ್ವಿನ್ನಿಂಗ್ ಥರ ಚೆನ್ನಾಗಿತ್ತು. ಒಳ್ಳೆ ಡ್ರೆಸ್. ನಂಗೆ ಇವಳು ರಿಧಿನೂ ಕೂಡ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಅವಳು ಅಷ್ಟೇ ನಂಗೆ ಖುಷಿ ಥರ ಸಣ್ಣಗಿದ್ದಾಳೆ. ಆದರೆ ನಂಗೆ ಜಾಸ್ತಿ ಕೀರ್ತಿ ಇಷ್ಟ ಆದರು ಪರ್ಸ್ನಲಿ. ಅವರೇ ಒಳ್ಳೆ ಮದುವೆ ಹೆಣ್ಣು ಥರ ಕಾಣಿಸ್ತಾ ಇದ್ರಪ್ಪ, ಸಖತ್ತಾಗಿ ಕಾಣಿಸ್ತಾ ಇದ್ರು. ಅವ್ರು ತುಂಬ ಫೇರ್ ಇರೋದಕ್ಕೆ ಏನಂದರೆ ಆ ಕಲರು ಹೈಲೈಟಾಗಿ ಕಾಣಿಸುತ್ತೆ ಡ್ರೆಸ್, ಅದೇನು ಡ್ರೆಸ್ಸು ಔಟ್ಫಿಟ್ಟು ತುಂಬ ಹೈಲೈಟಾಗಿ. ಇನ್ನು ಖುಷಿಮ ಅಂತೂ ಅಪ್ಪ ಬನ್ನಿ, ಅಪ್ಪ ಬನ್ನಿ, ಮೇಲ್ಗಡೆ ಹೋಗೋಣ ಬನ್ನಿ ಅಂತ ಸೋಮ್ಗೆ ಒಂಥರ ಖುಷಿಮಾ ಬಾ ಖುಷಿಮಾ ಅಂತ ಹೇಳಿ ಬಿಡ್ತಾ ಇಲ್ಲ ಅವಳು. ಬನ್ನಿ ಅಲ್ಲಿ ಬಬ್ರು ಇದಾನಲ್ಲ, ಬಬ್ರು ಹುಡುಕೊಳ್ಳೋದು, ಬಬ್ರು ಎಲ್ಲೆಲ್ಲಿ ಹೋಗಿರ್ತಾನೆ ಅವಳು ಅಲ್ಲೇ ಹೋಗೋದು ಆ ಥರ. ಆಮೇಲೆ ಮೇ ಬಿ ಅವಳಿಗೆ ಹೊಟ್ಟೆ ಹಸ್ವಾಗಿರ್ಬೋದು, ಇರು ಒಂದು ಸ್ವಲ್ಪ ತಿನ್ನು, ತುಂಬ ರಶ್ ಇತ್ತು ಮತ್ತು ರಿಸೆಪ್ಷನ್ ಅಲ್ವಾ, ತುಂಬ ಜನ ಇದ್ದಿದ್ದರಿಂದ ಸೋಮ ಹೇಳ್ತಾರೆ ನಿಖಿತಾ ಬಾ ಅವಳಿಗೆ ಹೊಟ್ಟೆ ಹಸಿತಿರ್ಬೋದು, ಕೆಳಗೆ ಹೋಗ್ಬಿಟ್ಟು ಊಟ ಮಾಡ್ಕೊಂಡಾದರೂ ಬಂದು ಆಮೇಲೆ ಬೇಕಿದ್ದರೆ ಏನು ಫೋಟೋ ಆಗಿರ್ಬೋದು ಗಿಫ್ಟ್ ಕೊಟ್ಬಿಟ್ಟು ಮಾತಾಡ್ಸೋಣ ಅಂತ ಅಂದರು. ಸರಿ ಅಂತ ಅಂದ್ಬಿಟ್ಟು ಅಲ್ಲಿ ಹೋಗಿ ಊಟ ಮಾಡಿಕೊಂಡು ಬಂದ್ವಿ. ಇವಾಗ ನೋಡಿ ಫೋಟೋ ತೆಗಿಯೋಕ್ಕೆ ಬಿಡ್ತಿಲ್ಲ, ಈ ಕಡೆಯಿಂದ ಬಬ್ರು, ಆ ಕಡೆಯಿಂದ ಖುಷಿ. ಒಬ್ರಿಗೊಬ್ರು ಹೆಂಗೆ ಅಂತಂದರೆ ರೋಸ್ ಇಟ್ಕೊಳ್ಳೋದು, ರೋಸ್ ಇಟ್ಕೊಂಡು ಇವಳು ಅವನಿಗೆ ಕೊಡೋದು, ಅವನು ಇವಳಿಗೆ ಕೊಡೋದು, ಇದೇ ಆಟ ಆಗ್ಬಿಟ್ಟಿತ್ತು. ಅವ್ನು ಫೋಟೋಗೆ ನಿಂತ್ಕೊಂತಾನೆ ಇಲ್ಲ, ಕುತ್ಕೋತಾನೆ ಇಲ್ಲ, ಅಳು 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 ಫುಲ್ಲು. ಮಾತಿ ಮುಂಚೆ ರಕ್ಷಿತ್ ಹತ್ರ ಓಡ್ಬಂದು ಓಡ್ಬಂದು ನಿಂತ್ಕೊತಾ ಇದ್ದ. ನಾನು ಕುತ್ಕೊಳ್ಳಲ್ಲ, ಫೋಟೋಗೆ ಕುತ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು. ರಕ್ಷಿತ್ ತುಂಬ ಇದಾಗ್ಬಿಟ್ಟಿದ್ದಾನೆ. ರಕ್ಷಿತ್ ಹತ್ರ ಸೋಮ್ ಹತ್ರ ಇಬ್ಬರ ಹತ್ರನೂ ಅವನು ಆರಾಮಾಗಿ ಬಂದ್ಬಿಡ್ತಾನೆ. ಆಮೇಲೆ ಇಲ್ಲಿ ಡ್ರೋನ್ ನೋಡಿಬಿಟ್ಟು ನಮ್ಮ ಖುಷಿಗೆ ತುಂಬ ಖುಷಿ, ಡ್ರೋನಲ್ಲೆಲ್ಲ ತೆಗಿತಾಯಿದ್ರು, ಡಿಫ್ರೆಂಟಾಗಿತ್ತಲ್ಲ ಅದೊಂಥರ. ಆದ್ದರಿಂದ ಇನ್ನು ನೋಡಿ ಇವಾಗ ಶುರು ಆಯಿತು ಅವ್ರದ್ದು. ನೋಡಿ ಅಲ್ಲಿ ಇಟ್ಟಿರೋ ಆ ರೋಸ್ ಡೆಕೋರೇಷನ್ ಏನು ಮಾಡಿದ್ದಾರೆ, ಫ್ಲವರ್ ಡೆಕೋರೇಷನ್, ಅದರೆಲ್ಲ ಹೂವುಗಳನ್ನೆಲ್ಲ ತಗೊಬಂದು ತಗೊಬಂದು ಖುಷಿ ಖುಷಿ ತಗೋ ಅನ್ನೋಕ್ಕೆ, ಇವಳು ಈ ಕಡೆ ಅಂತ ತಗೊಂಡು ಬಬ್ಬು ಬಬ್ಬು ತಗೋ ಅಂತ ಹೇಳಿ ಕೊಡೋದಕ್ಕೆ. ನಮಗೆ ಇಲ್ಲಿ ಅವ್ರ ಫ್ಯಾಮಿಲಿ ಫೋಟೋ ತೆಗಿತಾಯಿದ್ರು. ತುಂಬ ಲೇಟ್ ಆಯಿತು, ಅಲ್ಲೇ 10:30 ಆಗಿಬಿಟ್ಟಿತ್ತು. ಅಂದ ಅವ್ರ ಫೋಟೋ ತಗೊಳ್ಳಿ ಬಿಡು, ನಾವು ಆಮೇಲೆ ತಗೊಳ್ಳೋಣ ಬೇಕಿದ್ದರೆ ನಿಧಾನಕ್ಕೆ ಅಂತ ಹೇಳ್ಕೊಂಡು ಸುಮ್ಮನೆ ನಿಂತಿದ್ವಿ. ಇನ್ನು ಶುರು, ಇನ್ನು ಹೊರಡೋಣ ಅನ್ನೋಷ್ಟರಲ್ಲಿ ಖುಷಿಮ್ಮ ಮತ್ತೆ ಬಬ್ಬು ಅಂತ ಮತ್ತೆ ಸ್ಟೇಜ್ ಕಡೆಗೆ ಓಡೋಗ್ತಾವಳೆ. ಅಯ್ಯೋ, ಆಮೇಲೆ ಇನ್ನು ನಾನು ಇಲ್ಲಿ ಚೆನ್ನಾಗಿ ಬರ್ತಾಯಿತ್ತು ಫೋಟೋ. ಇದೆಲ್ಲ ಒಂದು ಇನ್ಸ್ಟಾಗ್ರಾಮಲ್ಲೂ ಕೂಡ ಹಾಕಿದೆ, ಯೂಟ್ಯೂಬಲ್ಲೂ ಕೂಡ ಇಲ್ಲಿ ನಾನು ಸೋಮ್ ತಗೊಂಡಿರೋ ಫೋಟೋ ಹಾಕಿದ್ದೆ. ಸಕ್ಕತ್ತಾಗಿ ಬಂದಿತ್ತು ಇಲ್ಲಿ ಫೋಟೋ ಕೂಡ. ಮತ್ತು ಇನ್ನೂ ಒಂದಷ್ಟು ಜನ ಸಬ್ಸ್ಕ್ರೈಬ್, ಆಂಟಿ ನಿಮ್ಮ ವ್ಲಾಗ್ಸ್ ನೋಡ್ತೀವಿ, ನಮ್ಮ ಅಜ್ಜಿ ನಿಮ್ಮ ವ್ಲಾಗ್ಸ್ ನೋಡ್ತಾರೆ ಅಂತ. ಇವಳು ಸಿಕ್ಕಾಪಟ್ಟೆ ಕ್ಯೂಟಾಗಿದ್ದಾಳೆ, ಎಷ್ಟು ಚೆನ್ನಾಗಿದ್ಲು ಗೊತ್ತಾ. ಇವಳು ಬಂದು ಮಾತಾಡ್ಸ್ತಿದ್ಲು, ನಮ್ಮ ಅಜ್ಜಿ ವ್ಲಾಗ್ಸ್ ನೋಡ್ತಾರೆ ಆಂಟಿ ನಿಮ್ಮದು, ನಾನು ನಿಮ್ಮನ್ನು ಆವಾಗಲೇ ನೋಡಿದೆ, ಹಾಗೆ ನೀವು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಆಂಟಿ ಅಂತ ಅಂದ್ಲು. ನಾನು ಅದಕ್ಕೆ ನೀನು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೀಯಮ್ಮ ಅಂತ ಹೇಳಿದೆ. ಖುಷಿ ಅಂತ ಅನ್ನಿಸ್ತು. ಓಡ್ ಬಂದು ನಮ್ಮ ಅಜ್ಜಿ ನೋಡುವಾಗ ವ್ಲಾಗ್ಸ್ ನಾನು ಕೂಡ ನೋಡ್ತಿರ್ತೀನಿ ಆಂಟಿ ಅಂತ ಹೇಳಿದ್ಲು. ಅದೇ ಹೇಳ್ದಾಗೆ ಸುಮಾರು ಜನ ಬಂದು ಮಾತಾಡ್ಸಿದ್ರು. ಗಂಡಿನ ಮನೆ ಕಡೆಯವರು ಅಷ್ಟೇ, ಓ ನಿಖಿತಾ ನೀವು, ಅಯ್ಯೋ ಖುಷಿ ಆಯಿತು ನಿಮ್ಮನ್ನು ನೋಡಿ ಮದುವೆಲಿ ಅಂತೆಲ್ಲ ಬಂದು ಮಾತಾಡ್ಸಿದ್ರು.
ಓಕೆ, ಇವಾಗ ಟೈಮ್ 12 ಗಂಟೆ. ಫೋನ್ ಬಂದು ಕಾರಲ್ಲೇ ಬಿಟ್ಟು ಹೋಗ್ಬಿಟ್ಟಿದ್ದೆ, ಆದ್ದರಿಂದ ಇವಾಗ ಬಂದು ತೊಗೊಂಡು ಮತ್ತೆ ಹೋಗ್ತಾ ಇದ್ದೀನಿ. ಇಷ್ಟೊತ್ತರೆಗೂ ಗಮನ ಇಲ್ಲ ನನಗೆ, ಫೋನ್ ತೊಗೊಂಡು ಬಂದಿದ್ದೀನಿ ಅಂತಲೇ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ತೊಗೊಂಡು ಹೋಗ್ತಾ ಇದ್ದೀನಿ. ಬಂದ ತಕ್ಷಣ ಖುಷಿ ಮೇಲೆ ಊಟ ಮಾಡಿರಲಿಲ್ಲ, ಊಟ ಮಾಡಿಸ್ದೆ ಇವಾಗ ಅವಳಿಗೆ. ಸ್ವಲ್ಪ ಊಟ ಮಾಡಿದ್ಲು, ಏನೋ ಒಂಥರ ದೃಷ್ಟಿ ಥರ ಆಗಿದೆಯಾ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಕಿರ್ಚಾಡ್ತಾಯಿದ್ಲು ಅಲ್ಲೂ ಇಲ್ಲೂ ಬಂದರು ಊಟ ಮಾಡಲ್ಲ ಅಂದ್ಲು. ಎಷ್ಟಾಗುತ್ತೆ ಅಷ್ಟು ತಿನ್ನಿಸ್ಬಿಟ್ಟು ಅವ್ರ ಅಪ್ಪನ ಹತ್ರ ಹೊತ್ಕೊಂಡು ಮಲ್ಕೊಂಡವಳೆ. ಸರಿ ಅಂದ್ಕೊಂಡು ಸುಮ್ಮನೆ ಅದೇ ಟೈಮ್ ಬೇರೆ 12 ಗಂಟೆ ಆಗಿದೆ, ಯಾಕೆ ಕಿರ್ಚಾಡ್ಸೋದು ಅಂತ ಸುಮ್ಮನೆ ಅದು ಎಷ್ಟು ತಿಂತಾಳಷ್ಟು ಅಂತೇಳಿ. ಇವಾಗ ಸರಿ ಅಂತ ಫೋನ್ ನೋಡ್ತೀನಿ, ಫೋನೇ ಇಲ್ಲ. ಓಕೆ, ಅದಕ್ಕೆ ಕಾರಲ್ಲೇ ಬಿಟ್ಟಿರಬೇಕು ಅಂತ ಹೋಗಿ ತಗೊಂಡು ಬಂದೆ. ತಿನ್ನಲ್ಲ ಮಮ್ಮಮ್ಮ ನೀನು?
ಇಲ್ಲಮ್ಮ.
ಯಾಕಮ್ಮ?
ಮಮ್ಮ ಬೋದಮ್ಮ.
ಏನಮ್ಮ?
ಮಮ್ಮ ಮಮ್ಮ ಖುಷಿ ಮಾಡ್ಕೊತ್ತಾ.
ಹಾಂ.
ಗೊತ್ತಿಲ್ಲ ಗೊತ್ತಿಲ್ಲ ತಮ್ಮ.
ಎಲ್ಲಮ್ಮ?
ಇಲ್ಲ ಇಲ್ಲ.
ಅಯ್ಯೋ ಅಯ್ಯೋ, ಇದು ಕೀನಮ್ಮ, ಕೀನಮ್ಮ.
ಕೈ ಕೈ.
ಯಾರ್ದಿದು?
ಖುಷಿ ಕೈ.
ಇದು ಯಾರ್ದು ಕೀ?
ಕೈ ಅಮ್ಮ ಗೌದ.
ಪಪ್ಪಾದು ಇದು. ಹೋಗಿ ಡ್ರಾನಲ್ಲಿ ಇಟ್ಬಿಡ್ರಿ.
ಪಪ್ಪ ಪಪ್ಪ.
ಪಪ್ಪಾದು ಡ್ರಾನಲ್ಲಿ ಇಟ್ಬಿಡ್ರಿ. ಮಮ್ಮಮ್ಮ ತಿನ್ನಲ್ಲ?
ಅಪ್ಪ.
ಹಾಂ, ಅಪ್ಪಗೆ ಹೇಳಕ್ಕೆ ಹೋಯ್ತೈತೆ. ಫ್ರೆಂಡ್ಸ್, ಇನ್ನು ಮದುವೆಗೆ ಹೋಗಿ ಬಂದಿದ್ದು ಚೆನ್ನಾಗಿತ್ತು ಒಂಥರ. ಹೆಂಗೆ ಅಂತಂದರೆ ಇವಾಗ ಆಲ್ಮೋಸ್ಟ್ ಎಲ್ಲರೂ ಗೊತ್ತಿರೋದಕ್ಕೆ, ಅಂದರೆ ಫ್ಯಾಮಿಲಿಲಿ ಒಂದು ಸ್ವಲ್ಪ ಜನ ಗೊತ್ತಿರೋದ್ರೊಂದಿಗೆ ಬೇರೆಯವ್ರ ಫ್ಯಾಮಿಲಿ ಥರ ಫೀಲ್ ಆಗಲ್ಲ, ಏನೋ ನಮ್ಮದೇ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿಯವರೇ ಅನ್ನೋ ಥರ ಫೀಲ್ ಆಗುತ್ತೆ. ಹೊಸ್ದಾಗಿ ಹೋಗಿದ್ದೀವಿ ಅನ್ನೋ ಥರ ಎಲ್ಲ ಏನೂ ಅನ್ನಿಸ್ಲಿಲ್ಲ, ಚೆನ್ನಾಗಿತ್ತು ಒಂಥರ ಹೊಸ ಥರ. ತುಂಬ ದಿನ ಆದಮೇಲೆ ಮದುವೆ ಹೋಗಿದ್ದು. ನಾನು ಮದುವೆ ಫಂಕ್ಷನ್ಗೆ ಹೋಗೋದೇ ರೇರು. ಅದರಲ್ಲಿ ಇವಾಗಿರೋ ಬ್ಯುಸಿನಲ್ಲಂತೂ ಯಾವ ಫಂಕ್ಷನ್ಸ್ಗಳಿಗೂ ನನಗೆ ಹೋಗೋದಕ್ಕೆ ಆಗ್ತಾನೇ ಇಲ್ಲ. ಸೊ ಆದ್ದರಿಂದ ಹೇಗೆ ತುಂಬ ಜನ ಬಂದಿದ್ದರು, ಒಂದು 3000 ಜನ ಏನೋ ಬಂದಿದ್ದರು ಅಂತ ಎಲ್ಲ ಹೇಳ್ತಾಯಿದ್ರು.
ಅದೆಲ್ಲಿ ಮಾಗಡಿ ರೋಡ್ ಮಾಚೋಹಳ್ಳಿನ ಏನೋ ಹೇಳಿದ್ರು ಅಲ್ಲಿ ಮಮತಾ ಕನ್ವೆನ್ಷನ್ ಹಾಲು.
ಮಾಗಡಿ ಮೇನ್ ರೋಡ್ ಮಾಚೋಡಿ.
ಮತ್ತು ಇನ್ನೊಂದು ಏನಾಗಿದೆ ಗೊತ್ತಾ, ಅಲ್ಲಿ ಏನು ಗೊತ್ತಾ, ಮದುವೆ ಮನೆಗೆ ಬಂದಿರೋರ್ಗಿನ ಊಟಕ್ಕೆ ಹೊರ್ಗಡೆಯವರೇನೆ ಜಾಸ್ತಿ. ಅಲ್ಲಿ ಅಕ್ಕಪಕ್ಕದವ್ರದ್ದು ಇಂಡಸ್ಟ್ರಿಯಲ್ ಏರಿಯಾ ಆಗಿರೋದ್ರಿಂದ ಅಲ್ಲಿರೋರೇ ಯಾರೋ ಊಟಕ್ಕೆ ಜಾಸ್ತಿ ಬಂದಿದ್ದಾರಂತೆ. 3000 ಜನ. ಇವ್ರ ಎಕ್ಸ್ಪೆಕ್ಟಿಂಗ್ 2000
ಪುಚ್ಚಿ ಪುಚ್ಚಿ ಕಚ್ಚಿತ ನೋ.
ಅಲ್ಲ ಆದ್ದರಿಂದ ಆ ಥರ ಆಗಿ ಸ್ವಲ್ಪ ಊಟನೂ ಕೂಡ ಶಾರ್ಟೇಜ್ ಆಯಿತು. ನಮಗೂ ಊಟನೂ ಲಾಸ್ಟಿಗೆ ಲಾಸ್ಟ್ನೇ ಪಂಕ್ತಿ ಅಲ್ವಾ, ನಮಗೂ ಒಂದು ಸ್ವಲ್ಪ ಸಿಕ್ಕಲಿಲ್ಲ. ಅದಕ್ಕೆ ಖುಷಿಮಾಗಿ ಇಲ್ಲೇ ಬಂದು ಊಟ ಮಾಡಿಸಿದ್ದು.
ಅಮ್ಮ ಕಚ್ಚಿ, ಅಮ್ಮ ಕಚ್ಚಿ.
ಹ್ಞೂ ಹ್ಞೂ
ಎಲ್ಲಿ?
ಹಾಂ, ನೋಡ್ತೀನಿ ಇರು. ಹಿಂಗಾಯಿತು. ಚೆನ್ನಾಗಿತ್ತು. ಬೆಳಗ್ಗೆನೂ ಮತ್ತೆ ಮದುವೆಗೆ ಬನ್ನಿರಿ ಅಂತ ಹೇಳಿದ್ರು. ಆಗಲ್ಲ, ಯಾಕೆಂದರೆ ಸಂಡೇ ಅಲ್ವಾ, ನಾಳೆ ನಾನು ಸ್ವಲ್ಪ ರೆಸ್ಟ್ ಮಾಡಬೇಕು, ನನಗೂ ಬೇರೆ ಕೆಲಸಗಳಿದ್ದಾವೆ. ಸೊ ಆದ್ದರಿಂದ ನೋಡುವ ಅಂತ ಅಂದ್ಕೊಂಡಿದ್ದೆ. ಗೊತ್ತಿಲ್ಲ, ಬೆಳಗ್ಗೆಗೆ ಆದರೆ ಹೋಗ್ತೀನಿ, ಇಲ್ಲ ಅಂತಂದರೆ ಇಲ್ಲ, ನೋಡಬೇಕು. ಏಕೆ ಯಾಕಂದರೆ ಇವಾಗಲೇ ನಂಗೆ ಸಂಜೆನೇ ತುಂಬಾ ಸಿಕ್ಕಾಪಟ್ಟೆ ತಲೆನೋವಿತ್ತು. ಆದ್ರೂ ಬೆಳಗ್ಗೆ ಮದುವೆ ಹೋಗೋಣ ಅಂತ ಅಂದ್ಕೊಂಡೆ, ಆದರೆ ಬೆಳಗ್ಗೆ ಅಷ್ಟೊತ್ತಿಗೆ 9 ಗಂಟೆಗೆ ಧಾರೆ ಮುಹೂರ್ತ ಮುಗ್ದೋಗ್ಬಿಡುತ್ತಂತೆ, ಅಷ್ಟಕ್ಕೆ ಹೋಗೋಕ್ಕಾಗಲ್ಲ ಅಂತ ಅಂದ್ಕೊಂಡು ನೀನು ಹೋಗ್ಬಿಟ್ಟು ಇವಾಗಲೇ ಬಂದಿದ್ದು. ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಸುಮಾರು ಜನ ಬಂದು ಮಾತಾಡ್ಸಿದ್ರು, ತುಂಬಾ ಖುಷಿ ಆಯಿತು ಎಲ್ರೂ. ಅದರೆಲ್ಲ ಚಿಕ್ಕ ಹುಡುಗಿ ಬಂದ್ಬಿಟ್ಟು, ನಾವು ನಮ್ಮ ಅಜ್ಜಿ ವ್ಲಾಗ್ ನೋಡ್ತಾ ಇರ್ತಾರೆ ಆಂಟಿ, ನಾವು ನಿಮ್ಮ ನೋಡ್ತೀವಿ, ನೀವು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಅಂತ ಹೇಳ್ತಿದ್ಲು. ಕ್ಯೂಟಾಗಿದ್ಲು ಅವಳು, ತುಂಬ ಕ್ಯೂಟಾಗಿದ್ಲು. ಖುಷಿ ಆಯಿತು. ಸುಖದ ಕಟ್ಟೆನೋ ಎಲ್ಲೋ ಇರೋದು ಅಂತ ಹೇಳಿದ್ರು, ಖುಷಿ ಆಯಿತು. ಸುಮಾರು ಜನ ಬಂದು ಮಾತಾಡ್ಸಿದ್ರಪ್ಪ.
ವಿಡಿಯೋ ಮಾಡಿದ್ದೀನಿ, ಅದು ವಿಡಿಯೋ ಮಾಡಿದ್ದೀನಿ.
ಸುಮಾರು ಜನ ಮಾತಾಡ್ಸಿ, ಸುಮಾರು ಜನ ಬ್ಲಾಗ್ ಮಾಡೋಕ್ಕಾಗಲಿಲ್ಲ ಪಾಪ. ಅಂದರೆ ನಾನು ಸಡನ್ನಾಗಿ ಬಂದು ಮಾತಾಡ್ಸ್ಬಿಡ್ತಾರೆ. ಆ ಟೈಮಲ್ಲಿ ಫೋನ್ ಇಲ್ಲ, ಸೋಮ್ ಹತ್ರ ಇರುತ್ತೆ, ಇಲ್ಲ ಇವನ ಹತ್ರ ಇರುತ್ತೆ, ಈ ರಕ್ಷಿತ್ ಹತ್ರ ಇರುತ್ತೆ, ಹಂಗಿರ್ತಿತ್ತು. ಅದಕ್ಕೋಸ್ಕರ ಸ್ವಲ್ಪ ಬ್ಲಾಗ್ಸ್ ಮಾಡೋದು ಆಗಲಿಲ್ಲ. ಎಷ್ಟು ಬೇಕು ಅಷ್ಟಷ್ಟೇ, ಸ್ವಲ್ಪ ಫೋನ್ ಇದ್ದಂಗೆ ಫೋನ್ ಇದ್ದಂಗೆ ಶಾರ್ಟ್ ಶಾರ್ಟಾಗಿ ಒಂದು ಸ್ವಲ್ಪ. ಹುಡುಗ ಹುಡುಗಿ ಜೋಡಿ ಮಾತ್ರ ತುಂಬ ಚೆನ್ನಾಗಿದೆ. ರವಿ ಅಂತ ಹುಡುಗನ ಹೆಸರು ರವಿ ಅಂತ, ಹುಡುಗಿ ಹೆಸರು ಶ್ವೇತಾ ಅಂತ. ಸೊ ಖುಷಿ ಆಯಿತು, ಚೆನ್ನಾಗಿತ್ತು.
RS ಅಂತ ಹಾಕಿದ್ರು.
ಇಬ್ರು ಪೇರ್ ಕೂಡ ತುಂಬ ಚೆನ್ನಾಗಿತ್ತು. ಕಂಗ್ರಾಟ್ಸ್ ಇಬ್ರಿಗೂ ಕೂಡ. ಇಷ್ಟ ಆಯ್ತು ನನಗೆ. ಮದುವೆನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ, ಡೆಕೋರೇಷನ್ ಅಷ್ಟೇ ಸಖತ್ತಾಗಿತ್ತು. ನಾವು ಅಷ್ಟರಲ್ಲೇ 8:45 9 ಗಂಟೆ ಆಗಿತ್ತಲ್ಲ ಆಲ್ಮೋಸ್ಟ್. ಎಷ್ಟೊಂದು ಜನ ಬಂದಾಗಲೇ ಊಟ ಮಾಡ್ಕೊಂಡು ಹೋಗೋ ಥರ ಇದ್ರು, ಓಡ್ತಾ ಇದ್ರು ನಾವು ಹೋಗ್ಬೇಕಾದ್ರೆ. ಇಲ್ಲಿಂದ ಟ್ರಾಫಿಕ್ ಹೋಗೋಷ್ಟು ಗೊತ್ತಲ್ಲ ಹೆಂಗಿರುತ್ತೆ ಅಂತ ಹೇಳಿ. ಒಂದು ಮದುವೆ ಯಪ್ಪ ಹೆಂಗೆ ಅಂತ, ಅದರಲ್ಲೂ ಈ ಮೊದಲೇ ಗಾದೆ ಇದೆ, ಮನೆ ಕಟ್ಟಿ ನೋಡು ಮದುವೆ ಮಾಡಿ ನೋಡು ಅಂತ ಗಾದೆ ಇದೆ. ಮದುವೆ ಮಾಡೋದು ಅಷ್ಟು ಸುಲಭದ ಮಾತೇ ಅಲ್ಲ, ಮನೆ ಕಟ್ಟೋದು ಅಷ್ಟು ಸುಲಭದ ಮಾತೇ ಅಲ್ವೇ ಅಲ್ಲ. ಮನೆ ಕಟ್ಟಿ ಒಂದು ಗೃಹ ಪ್ರವೇಶ ಮುಗಿಸೋವರೆಗೂ ಅದು ಸುಲಭದ ಮಾತೇ ಅಲ್ಲ. ಹಾಗೆ ಇದನ್ನು ಕೂಡ. ಸೊ ಆಲ್ the best ಇಬ್ರಿಗೂ ಕೂಡ. ಆ್ಯಂಡ್ ಕೀರ್ತಿ ಮಾತ್ರ ಸಕ್ಕತ್ತಾಗಿ ಕಾಣಿಸ್ತಾ ಇದ್ರಪ್ಪ. ಅಬ್ಬಾ ಅಮ್ಮ ಮಗಳು ಇಬ್ರು ಸೂಪರಾಗಿ ಕಾಣಿಸ್ತಾ ಇದ್ರು. ನನ್ನ ಮಗಳು ಇನ್ನೊಂಚೂರು ಒಂದು ದೊಡ್ಡವಳಾದ್ಮೇಲೆ ನಾವು ಹಂಗೇನೇನೆ ಇಬ್ರು ಒಂದೇ ಥರ ಡ್ರೆಸ್ಸಸ್ ಹೊಲ್ಸ್ಕೊಬೋದು. ಸಖತ್ ನಂಗೆ ಕೀರ್ತಿ ಎಸ್ಪೆಷಲಿ ತುಂಬ ಇಷ್ಟ ಆದರು ಕೀರ್ತಿ, ಖುಷಿ ಆಯಿತು. ಸೊ ಓಕೆ ಫ್ರೆಂಡ್ಸ್, ಇನ್ನು ಕೀರ್ತಿಯವ್ರ ಅಮ್ಮ ಇರಬೇಕಾಯ್ತು, ಮಿಸ್ ಮಾಡಿಕೊಂಡು. ಕೀರ್ತಿರ ಅಮ್ಮ ಏನಂತಂದರೆ ಅವರು ಕೊರೋನಾ ಟೈಮ್ನಲ್ಲೇ ತೀರ್ಕೊಂಡಿದ್ದು. ಸೊ ಅವರು ಕೀರ್ತಿನ ಹೇಳ್ತಿರ್ತಾರೆ, ನಮ್ಮಮ್ಮನೂ ಇಲ್ಲ ನಿಖಿತಾ, ನಮ್ಮಮ್ಮ ಕರೋನಾ ಟೈಮಲ್ಲಿ ನಾನು ಅಲ್ಲಿದ್ದೆ ಆಸ್ಟ್ರೇಲಿಯಾದಲ್ಲಿ, ಕೊರೋನಾ ಟೈಮಲ್ಲಿ ಇಲ್ಲಿಗೆ ಬರೋಕ್ಕಾಗಲೇ ಇಲ್ಲ, ನಮ್ಮಮ್ಮನ ಮುಖ ನೋಡೋಕ್ಕೆ ಆಗಲಿಲ್ಲ ಅಂತ. ಪಾಪ ಅವ್ರ ಅಪ್ಪ ಒಂದು ಸ್ವಲ್ಪ ಸಪ್ಪಗಿದ್ರು, ಯಾಕಂದರೆ ಆದರೂ ಮಗಳು ಮದುವೆ ನೋಡಬೇಕಾಗಿತ್ತಲ್ವ, ಅದರಿಂದ ಸ್ವಲ್ಪ ಸಪ್ಪಗಿದ್ರು. ಅವ್ರಿಗೆ ಒಂಥರ ಫೀಲ್ ಇತ್ತಂತೆ, ಬೇಜಾರು ಅಂತ ಹೇಳ್ತಾ ಇದ್ರು. ಇದಿದ್ರೆ ಚೆನ್ನಾಗಿರ್ತಿತ್ತು, ಯಾಕಂದರೆ ಮೂರು ಜನ ಹೆಣ್ಮಕ್ಳು ಕೀರ್ತಿ ಇವ್ರ ಜೊತೆ ಮೂರು ಜನ ಹೆಣ್ಮಕ್ಳು ಮದುವೆ ಮಾಡೋದು ನೋಡ್ಬಿಟ್ಟಿದ್ರು ಅವ್ರ ಅಮ್ಮನೂ, ಅವ್ರಿಗೂ ಒಂಥರ ಖುಷಿ, ಇವ್ರುಗಳಿಗೂ ಒಂಥರ ಖುಷಿ ಆಗ್ತಾಯಿತ್ತು. ಅದೇ ಹೇಳ್ತಾಯಿದ್ರು. ಏನೋ ಎಲ್ಲ ಆರಾಮಾಗಿ ನಡೀತಾ ಇದೆ. ಅದೇ ಹೇಳ್ದಂಗೆ ನಾಳೆ ಆದರೆ ಮದುವೆಗೆ ಹೋಗ್ತೀನಿ, ಇಲ್ಲ ಅಂತಂದರೆ ಇಲ್ಲ ಗೈಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಇಲ್ಲಿ ಸದ್ಯಕ್ಕೆ ಎಂಡ್ ಮಾಡ್ತೀನಿ. ಇದಾಗಿತ್ತು ಇವತ್ತಿನ ಬ್ಲಾಗ್. ಇಷ್ಟ ಆದಲ್ಲಿ ಒಂದೇ ಒಂದು ಲೈಕ್ ಮಾಡಿ, ಮತ್ತು ಇನ್ನೊಂದು ಹೊಸ ಬ್ಲಾಗ್ನೊಂದಿಗೆ ಸಿಗ್ತೀನಿ. Thank you for watching. Love you all. Bye.